ಅರ್ಕಾವತಿ ಜಲಾಶಯ, ಇದನ್ನೆಲ್ಲರೂ ಆರು ಬಲೆ ಡ್ಯಾಮ್ ಅಂತ ಕರೀತಾರೆ. ಏಕೆಂದರೆ ಇದು ಆರು ಬಲೆಯಲ್ಲಿರೋದ್ರಿಂದ ಇದನ್ನ ಆರು ಬಲೆ ಡ್ಯಾಮ್ ಅಂತ ಕರೀತಾರೆ. ಇದ್ರದ್ದು ಲೆಂತ್ ಎಷ್ಟಿದೆ ಅಂದರೆ 720 ಮೀಟ್ರ್ ಲೆಂತು, ಹೈಟು 29.68 ಮೀಟ್ರ್ ಇದೆ, ಇನ್ನೂ ಜಾಸ್ತಿ ಇದೆ. ಆಮೇಲೆ ಇದ್ರ ಸ್ಟೋರೇಜ್ ಕೆಪಾಸಿಟಿ ಎಷ್ಟಿದೆ ಅಂದರೆ 44.94 MCM, million cubic metre ಅಂತ. ಒಂದು ಲೈವ್ ಸ್ಟೋರೇಜ್ ಎಷ್ಟಿದೆ ಅಂದರೆ ಇದ್ರದ್ದು 40.49 MCM ಇದು ಸ್ಟೋರೇಜ್ ಕೆಪಾಸಿಟಿ ಇದೆ. ಮತ್ತು ಇದರಲ್ಲಿ ಎಷ್ಟು ನಂಬರ್ ಆಫ್ ಗೇಟ್ಸ್ ಎಷ್ಟಿದೆ ಅಂದರೆ 8 ಗೇಟ್ಸ್ ಇದೆ ಇದರಲ್ಲಿ. ಮತ್ತು ಗೇಟ್ಸು ಟೈಪು. ಈ ಡ್ಯಾಮ್ ಕಟ್ಟಿರೋ ಉದ್ದೇಶ ಏನಪ್ಪ ಅಂದರೆ ಇರಿಗೇಷನ್ ಡಿಪಾರ್ಟ್ಮೆಂಟ್, ಇರಿಗೇಷನ್ಗೋಸ್ಕರ ಇದನ್ನ ಕಟ್ಟಿ, ನೀರಾವರಿ ಇಲಾಖೆಗೋಸ್ಕರ ಇದನ್ನ ಜನಗಳಿಗೆ, ರೈತರುಗಳಿಗೆ ನೀರು ಒದಗಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಡ್ಯಾಮ್ ಕಟ್ಟಿದ್ದಾರೆ. ಇದರಲ್ಲಿ ಎರಡು ಮೇನ್ ಮೇನ್ ಕೆನಲ್ ಇದೆ, ಒಂದು ರೈಟು ಲೆಫ್ಟು, ಮತ್ತು ಇನ್ನೊಂದು ಇರಿಗೇಷನ್ಗೋಸ್ಕರ ಎರಡು ಕೆನಲ್ ಸಪ್ರೇಟ್ ಮಾಡಿದ್ದಾರೆ. ಅದು ಎರಡು, ಟೋಟಲು 4 ಕೆನಲ್ ಇದೆ ಇದರಲ್ಲಿ. ಒಂದು ಕ್ಯಾನಲಲ್ಲಿ ವಾಟರ್ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಅದು ಡೈರೆಕ್ಟಾಗಿ ಯಾವಾಗೂ ನೀರು ಹೋಯ್ತಾನೆ ಇರ್ತದೆ ಅದು. ಅದಕ್ಕೆ ಆ ಪಟ್ಟಿ ಗಿಡ ಗಂಟೆಗಳು ಬೆಳೆದಿರೋದು. ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ ಮೀನು ಹಿಡಿತಾರೆ. ಕೆಜಿ ಮೀನು 150 ರೂಪಾಯಿ ವಿತೌಟ್ ಕ್ಲೀನ್. ಕ್ಲೀನ್ ನೀವೇ ಮಾಡ್ಕೋಬೇಕಾಗುತ್ತೆ. ನೋಡಿ ಯಾವ ಥರ ಹಿಡಿತಾ ಇದ್ದಾರೆ ಮೀನು. ಮೊದಲು ಒಳಗಡೆ ಹೋಗೋಕ್ಕೆ ಪರ್ಮಿಷನ್ ಇರಲಿಲ್ಲ, ಆದರೆ ಈಗ ಡಿಪಾರ್ಟ್ಮೆಂಟ್ ಚೇಂಜ್ ಆಗಿರೋದ್ರಿಂದ ಯಾರು ಬೇಕಾದರೂ ಹೋಗ್ಬೋದು, ಏನು ಬೇಕಾದರೂ ಮಾಡ್ಬೋದು. ಆ ಥರ ಸ್ಕೀಮ್ ಬಂದಿದೆ. ಎಲ್ಲರನ್ನೂ ಬಿಡ್ತಾ ಇದ್ದಾರೆ. ಏಕೆಂದರೆ ಮುಂದಕ್ಕೊಂದು ಊರಿದೆ, ಆ ಊರಿಗೆ ರೀಚ್ ಆಗೋಕ್ಕೆ ಇದ್ರ ಮುಖಾಂತರನೇ ಹೋಗ್ಬೇಕು. ಸೊ ಅದರಿಂದ ಎಲ್ಲನೂ ಈಗ ಇದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ಇವಾಗ ಬಂದು ನೋಡ್ಬೋದು ನೀವು. ನೋಡಿ, ನಾವು ಆರಾಮಾಗಿ ಓಡಾಡ್ತಾ ಇದ್ದೀವಿ.